ಈ ಕೇಸ್ದು ಮೊದಲೇ ಆರೋಪಿ ಅಬ್ದುಲ್ ಸಫ್ವಾನ್, ಅವರು ಬಜ್ಪೆ ಶಾಂತಿಗುಡ್ಡೆ ಅವರು.
ಲಾಕ್ ಮಾಡಿದ್ದು.
ಎರಡನೇ ಆರೋಪಿ ನಿಯಾಜ್, ಅವರು ಕೂಡ ಶಾಂತಿಗುಡ್ಡೆ ಬಜ್ಪೆ ವಿಲೇಜ್. ಮೊಹಮ್ಮದ್ ಮುಜಾಮಿಲ್ ಅವರು ಕೂಡ ಶಾಂತಿಗುಡ್ಡೆ ಬಜ್ಪೆ. ಕಲಂದರ್ ಶಾಫಿ ಅವರು ಕಲ್ವಾರು ವಿಲೇಜ್. ಆಮೇಲೆ ಆದಿಲ್ ಮೆಹರೂಫ್ ಇವರು ಕೂಡ ಬಾಲಾ ವಿಲೇಜ್ ಮಂಗಳೂರಿಂದ. ನಾಗರಾಜ್ ಇವರು ಕಲಸ ತಾಲೂಕ್ ಚಿಕ್ಕಮಗಳೂರು. ಮೊಹಮ್ಮದ್ ರಿಜ್ವಾನ್ ಇವರು ಕೋಕೂರ್ ವಿಲೇಜ್ ಮಂಗಳೂರು. ಆಮೇಲೆ ರಂಜಿತ್ ಇವರು ಕೂಡ ಕಲಸ ತಾಲೂಕ್ ಚಿಕ್ಕಮಗಳೂರು. ಎಂಟು ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ನಿನ್ನೆ ರಾತ್ರಿ ನಾವು ಈ ಕೇಸ್ ಸಂಬಂಧಪಟ್ಟ ಎಂಟು ಜನಕ್ಕೆ ದಸ್ತಗಿರಿ ಮಾಡಿದ್ದೀವಿ. ಅದು ಈ ಕೇಸಲ್ಲಿ ಮೊದಲೇ ಆರೋಪಿ ಅಬ್ದುಲ್ ಸಫ್ವಾನ್, ಇವರು ಮುಖ್ಯವಾಗಿ ಶಾಂತಿಗುಡ್ಡೆ ವಿಲೇಜಿಂದ. ಅಬ್ದುಲ್ ಸಫ್ವಾನ್ ಮೇಲೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಒಂದು ಮರಣಾಂತಿಕ ಹಲ್ಲೆ ಆಗ್ತದೆ. ಆವಾಗ ಧನ್ರಾಜ್ ಮತ್ತು ಪುನೀತ್ ಮತ್ತು ಪ್ರಕಾಶ್ ಪ್ರಶಾಂತ್ ಅಂತವರು ಹಲ್ಲೆ ಮಾಡಿ ಅವ್ರಿಗೆ ಗಾಯ ಮಾಡ್ತಾರೆ. ಸೊ ಸೂರತ್ಕಲ್ಲಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಒಂದು ಕೇಸ್ ದಾಖಲಾಗ್ತದೆ. ಪ್ರಶಾಂತ್ ಮತ್ತು ಧನ್ರಾಜ್ ಇವರು ಸುಹಾಸ್ ಶೆಟ್ಟಿದು ಅನ್ನೋ ಸ್ನೇಹಿತರುಗಳು. ಸೊ ನಂತರ ಇವರು ಎಲ್ಲ ಜೈಲ್ಗೆ ಹೋಗ್ತಾರೆ. ಅನ್ ಆದ ನಂತರ ಕೆಲವು ಕಾರಣದಿಂದ ಸಫ್ವಾನ್ ಅಂದ್ಕೊಂಡಿದ್ದು that Suhas Shetty ಒಂದು ದಿವಸ ಅವರಿಗೆ ಕೊಲೆ ಮಾಡ್ತಾನೆ ಅಂತ. ಸೊ ಈ ವಿಷಯ ಅವರು ತಮ್ಮ ಸ್ನೇಹಿತರು ಅನ್ನ ಮುಜಮಿಲ್ ಜೊತೆಗೆ ಚರ್ಚೆ ಮಾಡ್ತಾನೆ ಮತ್ತು ನಿಯಾಜ್ ಜೊತೆಗೆ ಚರ್ಚೆ ಮಾಡ್ತಾನೆ. ಈ ಮುಜಾಮಿಲ್ ಮತ್ತು ನಿಯಾಜ್ ಕೂಡ ಸ್ಥಳೀಯ ನಿವಾಸಿಗಳು. ಸೊ ಇವರು ಚರ್ಚೆ ಮಾಡುವಾಗ ಒಬ್ಬ ಮಿಡಿಲ್ ಪ ಅವರು ನೋನ್ ಮಂದಿ ಮುಖಾಂತರ ಒಬ್ಬ ಆದಿಲ್ ಮೆಹರೂಫ್ಗೆ ಭೇಟಿ ಮಾಡ್ತಾರೆ. Adil Mehroof is younger brother of Fazil. ಅವ್ರದ್ದು ಅನ್ನ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಅನ್ನ ಕೊಲೆ ಆಗಿತ್ತು. ಸೊ ಆ ಕೊಲೆ ಇದು ಮುಖ್ಯ ಆರೋಪಿ ಅನ್ನ ಸುಹಾಸ್ ಶೆಟ್ಟಿ. ಸುಹಾಸ್ ಶೆಟ್ಟಿ ಆ ಪ್ರಕರಣದಲ್ಲಿ ಒಂದು ವರ್ಷ ಜೈಲಲ್ಲಿದ್ದರು. ನಂತರ ಕಳೆದ ವರ್ಷ ಜೈಲಿಂದ ಆಚೆ ಬಂದಿದ್ದರು. ಸೊ ಆದಿಲ್ ಜೊತೆ ಮಾತಾಡಿಕೊಂಡು ಅವರು ಅನ್ನ ಈ ಅವ್ರಿಗೆ ಫಿನಿಶ್ ಮಾಡಲಿಕ್ಕೆ ಒಂದು ಸ್ಕೆಚ್ ಹಾಕ್ತಾರೆ. ಆ ಸಮಯದಲ್ಲಿ ಒಟ್ಟಾರೆ ಒಂದು ಐದು ಲಕ್ಷದ ಮಾತುಗಳು ಆಗ್ತದೆ. ಮೂರು ಲಕ್ಷ ಆದಿಲ್ ಇವರಿಗೆ ಅಡ್ವಾನ್ಸ್ ಕೊಡ್ತಾರೆ. ನಂತರ ಇವರು ತಮ್ಮ ಟೀಮ್ ಫಾರ್ಮೇಷನ್ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಅಬ್ದುಲ್ ಸಫ್ವಾನ್, ಮೊಹಮ್ಮದ್ ನಿಯಾಜ್, ಮೊಹಮ್ಮದ್ ಮುಜಾಮಿಲ್ ಮತ್ತು ಕಲಂದರ್ ಶಫಿ ಮತ್ತು ನಿಯಾಜ್ದು ಇಬ್ಬರು ಸ್ನೇಹಿತರುಗಳು ಅನ್ನ ಕಲಸ ಚಿಕ್ಕಮಗಳೂರಲ್ಲಿ ವಾಸ ಮಾಡ್ತಾಯಿದ್ರು. ರಂಜಿತ್ ಮತ್ತು ನಾಗರಾಜ್ ಅವರೇ ಕೂಡ ಅವರು ಅನ್ನ ಕರೀತಾರೆ. ಹದಿನೈದು ದಿವಸ ಹಿಂದೆ ನಾಗರಾಜ್ ಮತ್ತು ಅನ್ನ ರಂಜಿತ್ ಕೂಡ ಬಂದು ಸಫ್ವಾನ್ ಮನೆಯಲ್ಲಿ ವಾಸ ಮಾಡಿದ್ದಾರೆ. ನಂತರ ಇವರು ಅನ್ನ ಸ್ವಲ್ಪ ಇವರಿಗೆ ಫಾಲೋಅಪ್ ಮಾಡಿದ್ದಾರೆ. ಈ ಸನ್ ಈ ಕೃತ್ಯದಲ್ಲಿ ಅವರಿಗೆ ಮತ್ತೊಮ್ಮೆ ಸರಿ ರಿಜ್ವಾನಿಂದ ಕೂಡ ಸಹಯೋಗ ಸಿಕ್ಕಿದೆ ಮತ್ತು ಕೆಲವರು ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅವ್ರದ್ದು ಮೂಮೆಂಟ್ ಬಗ್ಗೆ. ಸೊ ಇದಕ್ಕಿಂತ ಎರಡು ಟೈಮ್ ಮುಂಚೆ ಕೂಡ ಅವ್ರ ಮೇಲೆ ಅಟೆಂಪ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು, ಆದರೆ ಅದು ಸಕ್ಸಸ್ಫುಲ್ ಆಗಲಿಲ್ಲ. ಮೊನ್ನೆ ಅವ್ರದ್ದು ಎಕ್ಸಾಕ್ಟ್ ಮೂಮೆಂಟ್ ಸಫಾನ್ ತಂಡಕ್ಕೆ ಗೊತ್ತಾಗುತ್ತೆ. ಆವಾಗ ಇಮಿಡಿಯೇಟ್ಲಿ ಅವರು ಎರಡು ವೆಹಿಕಲಲ್ಲಿ ಈ ಕೃತ್ಯಕ್ಕೋಸ್ಕರ ಅವರು ಆ್ಯಕ್ಚುಲಿ ಎರಡು ವೆಹಿಕಲ್ಸ್ ಹೈಯರ್ ಮಾಡಿದರು. ಒಂದು ಅನ್ನ ಬೊಲೆರೋ ಪಿಕಪ್ ವೆಹಿಕಲ್, ಒಂದು ಅನ್ನ ಸ್ವಿಫ್ಟ್. ಸೊ ಎರಡು ವೆಹಿಕಲಲ್ಲಿ ಎತ್ತುಕೊಂಡು ಏಳು ಜನ ಅವ್ರಿಗೆ ಚೇಸ್ ಮಾಡ್ತಾರೆ ಮತ್ತು ಒಂದು ರೈಟ್ ಲೊಕೇಶನಲ್ಲಿ ಮೊದಲೇ ಬೊಲೆರೋ ಪಿಕಪ್ಪಿಂದ ಅಡ್ಡ ಹಾಕಿ ಆಮೇಲೆ ಸ್ವಿಫ್ಟಿಂದ ಹಲ್ಲೆ ಮಾಡಿ ಆ ಸ್ಥಳದಲ್ಲಿ ಅವ್ರಿಗೆ ಒಂದು ಸಾಯಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸೊ ಅದಕ್ಕಾಗಿ ಎಂಟು ಜನಕ್ಕೆ ನಾವೀಗ ಅರೆಸ್ಟ್ ಮಾಡಿದ್ದೀವಿ. ಇನ್ನೂ ಇಬ್ಬರು ಮೇಲೆ ಇಬ್ಬರು ಆರೋಪಿಗಳು ಈಗ ದಸ್ತಗಿರಿ ಆಗೋದು ಬಾಕಿ ಇದೆ. ಅವ್ರದ್ದು ಮುಖ್ಯ ಪಾತ್ರ ಅದರಲ್ಲಿ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡೋದು ಮತ್ತು ಅನ್ನ ಕಾನ್ಸ್ಪಿರಸಿದು. ಸೊ ಒಟ್ಟಾರೆ ಹತ್ತು ಜನ ಆರೋಪಿಗಳು ಇಲ್ಲಿವರೆಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಮುಂದಿನ ತನಿಖೆ ಈಗ ಕಂಟಿನ್ಯೂ ಆಗ್ತಾ ಇದೆ.
ಸರ್, ಇದರಲ್ಲಿ ಈಗ ಫೈವ್ ಲ್ಯಾಕ್ಸ್ ಫಂಡಿಂಗ್ ಮಾಡಿದ್ದಾರೆ ಅಂತ ಹೇಳಿದ್ರು ಆದಿಲ್. ಹಾಗಾದರೆ ಇದು ಆ, ಆ ಇವ್ರದ್ದು ರಿವೆಂಜ್ ಕಿಲ್ಲಿಂಗ್ ಅಂತ ಆಗುತ್ತಾ?
ಇದು ಅನ್ನ mix case, cannot be said only revenge, but ಯಾಕೆಂದರೆ ಸಫ್ವಾನ್ ಕೂಡ ತಮ್ಮ ಅದು ಭಯ ಇತ್ತು ನನಗೆ ಇವರು ಅನ್ನ ಹೊಡಿತಾರೆ ಒಂದು ದಿವಸ. ಸೊ ಸಫ್ವಾನ್ ಮತ್ತು ಅನ್ನ ಆದಿಲ್ ಇಬ್ಬರು ಸೇರಿ ಇದು ಪ್ಲಾನ್ ಮಾಡಿದ್ದಾರೆ.
ಯಾಕಂದರೆ ಐದು ಲಕ್ಷ ರೂಪಾಯಿ ಕೊಡಬೇಕಂತ ಹೇಳಿದ್ರೆ ಅದನ್ನು ಅದನ್ನು ಫಂಡಿಂಗ್ ಮಾಡಿದ್ದೆ ಆದಿಲ್.
ಅದಕ್ಕಾಗಿ ಅವ್ರಿಗೆ ಆದಿಲ್ಗೆ ನಾವು ಅನ್ನ ಮುಖ್ಯ ಆರೋಪಿ ಮಾಡಿದ್ದೀವಿ ಮತ್ತು ಅರೆಸ್ಟ್ ಮಾಡಿದ್ದೀವಿ.
Adil is A one sir.
ಆ- ಆದಿಲ್ ಈ ಟೀಮಿಗೆ ಐದು ಲಕ್ಷ ಕೊಟ್ಟದ ಈ ಟೀಮಿಗೆ.
ಆದಿಲ್ ಐದು ಲಕ್ಷ ಕೊಟ್ಟಿದ್ದಾರೆ. ಹ್ಞೂ
Sir, ಸಫ್ವಾನ್ಗೆ ಯಾಕೆ ಭಯ ಇತ್ತು ಇವರು ಕೊಲೆ ಮಾಡ್ತಾರೆ?
ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಪ್ರಶಾಂತ್, ರಣಜೀತ್ ಸೇರಿ ಇವ್ರ ಮೇಲೆ ಹಲ್ಲೆ ಮಾಡಿದರು. ಪ್ರಶಾಂತ್ ಇವ್ರದ್ದು ಫ್ರೆಂಡ್ ಆಫ್ ಸುಹಾಸ್ ಶೆಟ್ಟಿ ಮತ್ತು ಜೈಲಿಂದ ಆಚೆ ಬಂದ ನಂತರ ಪ್ರಶಾಂತ್ ಸುಹಾಸ್ ಶೆಟ್ಟಿಗೆ ಹೇಳಿದ್ದಾರೆ ದಟ್ ನನಗೆ ಸಫ್ವಾನಿಂದ ಭಯ ಇದೆ, ಯಾಕೆಂದರೆ ನಾನು ಅವ್ರ ಮೇಲೆ ಮರಣಾಂತಿಕ ಹಲ್ಲೆ ಮಾಡಿದೆ. ಸೊ ಆ ಚರ್ಚೆಗಳು ನಾ ಸುಹಾ ಸಫ್ವಾನ್ ತನಕ ರೀಚ್ ಆಗಿತ್ತು. ಮಧ್ಯದಲ್ಲಿ both parties are thinking that ಇಬ್ಬರು ಒಬ್ರೊಬ್ರಿಗೆ ನಾ ಅಟ್ಯಾಕ್ ಮಾಡ್ಬೋದು. ಸೊ ಅದಕ್ಕಾಗಿ ನಾ ಈ ರೀತಿ ಇದು ಘಟನೆಗಳು ನಡೆದಿವೆ.
ವಿಡಿಯೋದಲ್ಲಿ ಎರಡು ಬುರ್ಕಾಧಾರಿ ಮಹಿಳೆಯರು ಹೆಲ್ಪ್ ಮಾಡ.
ಆ ಬುರ್ಕಾಧಾರಿ ಮಹಿಳೆಗಳಿಗೆ ನಾವು ಐಡೆಂಟಿಫಿಕೇಶನ್ ಮಾಡಿದ್ದೀವಿ. ಅವರು ಅನ್ನ ನಿಯಾಜ್ದು ಅನ್ನ ರಿಲೇಟಿವ್ಸ್. ಸೊ ಆವಾಗ ಅಕ್ಯೂಸ್ ಸ್ಟೇಟ್ಮೆಂಟ್ ಪ್ರಕಾರ ಅಲ್ಲಿ ಅವರು ಅನ್ನ ಯಾವುದು ಕೆಲಸಕ್ಕೆ ಬಂದಿದ್ದರು, ಅವ್ರಿಗೆ ನಾವು ಈಗ ಮುಂದಿನ ತನಿಖೆ ಕರಿತೀವಿ.
ಸರ್, ನಿಷೇಧಿತ ಪಿ ಎಫ್ ಐ ಸಂಘಟನೆ ಏನೋ ಇದರಲ್ಲಿ ಇನ್ವಾಲ್ವ್ ಆಗಿದೆ.
ಸದ್ಯಕ್ಕೆ ಇಲ್ಲಿವರೆಗೆ ಅವ್ರದ್ದು ಸಂಘಟನೆ ಜೊತೆಗೆ ಅಸೋಸಿಯೇಷನ್ ಬಗ್ಗೆ ಮಾಹಿತಿ ಇಲ್ಲ. ಆದರೆ ನಾವು ಅವ್ರದ್ದು ಸೋಷಿಯಲ್ ಮೀಡಿಯಾ ಮತ್ತು ಬೇರೆ ಬೇರೆ ಡೀಟೇಲ್ಸ್ ಕಲೆಕ್ಟ್ ಮಾಡಿ ವೆರಿಫೈ ಮಾಡ್ತೀವಿ. ಆದರೆ ಇಲ್ಲಿವರೆಗೆ ಅವೈಲೇಬಲ್ ಮಾಹಿತಿ ಪ್ರಕಾರ ಅವ್ರದ್ದು ಕನೆಕ್ಷನ್ ಈಗ ಇನ್ನೂ ಮುಂದೆ ಬರ್ತಾ ಇಲ್ಲ.
ಸರ್, ಕಳಸದವರಿಬ್ರು ಸುಪಾರಿ ಕಿಲ್ಲರ್ಸ್ ಏನೋ ಅವ್ರು
ಅವರು ಅನ್ನ ರಂಜೀತ್ ಮತ್ತು ನಾಗರಾಜನ ಈ ಕೆಲಸಕ್ಕೋಸ್ಕರ ಅವ್ರ ಜೊತೆಗೆ ಬಂದಿದ್ರು.
Sir, are there any records?
sir, ಈಗ ಅಲ್ಲಿ spot ಅಲ್ಲಿ ಇದ್ದವರು ಎಷ್ಟು ಜನ, ಯಾರೆಲ್ಲ ಸ್ಪಾಟ್ ಅಲ್ಲಿ ಇದ್ದವರು?
ಸ್ಪಾಟಲ್ಲಿ ಇರೋದು ಎಲ್ಲ ಏಳು ಜನ ಅರೆಸ್ಟ್ ಆಗಿದ್ದಾರೆ.
Sir,
Sir, why did they come? ಪರಿಚಯ ಇತ್ತ ಅವರಿಗೆ?
ಪರಿ ನಿಯಾಜು ಪರಿಚಯ ಅವರು.
sir, are there any records why the car of Suhas Shetty Was checked twice on the same day for any weapons.
These are social media rumours and I will not comment upon that. ಯಾಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವದಂತಿಗಳು ಸ್ಪ್ರೆಡ್ ಆಗ್ತಾ ಇದೆ. ಆ ಸಂಬಂಧಪಟ್ಟ ಕೆಲವು ಕೇಸಸ್ ಕೂಡ ದಾಖಲು ಮಾಡಿದ್ದೀವಿ. ಆದರೆ ರೌಡಿ ಶೀಟರ್ಸ್ಗೆ ಸಾಮಾನ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿ ರೆಗ್ಯುಲರ್ ಕರೆದು ವಾರ್ನಿಂಗ್ ಮಾಡೋದು ಒಂದು ಅನ್ನೋ ಕೆಲಸಗಳು ನಡೀತಾ ಇರ್ತದೆ. And not only Suhas but many other are also warned on time to time. ಅವ್ರ ಮೇಲೆ ನಾವು ಕ್ರಮ ಕೂಡ ತಗೊಳ್ತೀವಿ. ಯಾಕೆಂದರೆ ಅವರು ಕೆಲವು ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ. ಸೊ ಆ ಕಂಟ್ರೋಲ್ ಮಾಡಲಿಕ್ಕೆ ಅವ್ರಿಗೆ ನಾವು ರೆಗ್ಯುಲರ್ಲಿ ಸ್ಟೇಷನ್ಸಲ್ಲಿ ಕರಿತೀವಿ.
ವಾರ್ನ್ ಅಲ್ಲ, ವಾರ್ನಿಂಗ್.
Sir, Adil Mehroof ಅನ್ನೋರು ಫಾಜಿಲ್ ಅವರ ಬ್ರದರ, the one was killed by Suhas Shetty.
ಹೌದು, yes.
So sir, this is a mixed case of revenge killing and communal violence ಅಥವಾ ಹೆಂಗ?
Not will not say communal, but ಆದಿಲ್ದು intention ಮತ್ತು ಅನ ಸಫಾನ್ದು ಇಂಟೆನ್ಷನ್ ಮ್ಯಾಚ್ ಆಯಿತು and that's why they partner.
Sir, ಆ ಟೆಂಪೋ ಮತ್ತೆ ಕಾರು ಅಕ್ಯೂಸ್ಡ್ಗಳಿಗೆ ಸೇರಿದ್ದ ಅಥವಾ?
ಅಲ್ಲ, ಅಕ್ಯೂಸ್ಗಳು ಅದು ಅನ್ನ ಅವ್ರು ಬಾಡಿಗೆ ಮೇಲೆ ತಗೊಂಡಿದ್ದಾರೆ. ಅವರು ಓನರ್ಸ್ ಕೂಡ ನಾವು ಎನ್ಕ್ವೈರಿ ಕರೆದಿದ್ದೀವಿ.
ಆಮೇಲೆ ಇದು ಈಗೇನು ರೌಡಿ ಶೀಟರ್ಸ್ಗೆ ಇದು ಕರಿತೀವಿ ಅಂತಂದ್ರೆ basically about their criminal activity or the threat ಹಾಗೆ ಏನಿದ್ರು ಅದನ್ನು ಹೇಳ್ತೀರಾ?
Criminal
ಕರುವಾಗ ಎಲ್ಲಗಳು ಎಲ್ಲ ರೀತಿಯ ಚರ್ಚೆಗಳು ಆಗ್ತದೆ. ಅವ್ರದ್ದು ಆ್ಯಕ್ಟಿವಿಟಿ ಬಗ್ಗೆ, ಅವ್ರ ಮೇಲೆ ಏನಾದರೂ ಅನ್ನ ಏನು ನಿಗ ನಮಗೆ ಸುದ್ದಿ ಬರ್ತದೆ, ಅದು ಪಾಸ್ ಆನ್ ಮಾಡಲಿಕ್ಕೆ, because we have to deal with all these activities.
and the criminal antecedents of the accused?
ಈಗ ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಕೆ ಒಂದು ಸಿಕಂದರ್ ಕಲಂದರ್ ಸಾಫಿ ಮೇಲೆ ಕನ್ಸಂಪ್ಷನ್ ಕೇಸ್ ಇತ್ತು, ಡ್ರಗ್ ಕನ್ಸಂಪ್ಷನ್ ಕೇಸ್. ಇನ್ನೊಬ್ಬನ ಮೇಲೆ ನಾ ಒಂದು ಡಕಾತಿ ಕೇಸ್ ಇದೆ. ಮೊಹಮ್ಮದ್ ಮುಜಾಮಿಲ್ ಮೇಲೆ ಒಂದು ಡಕಾತಿ ಕೇಸ್ ಇದೆ. ಸೊ ಬೇರೆ ಬೇರೆಯವ್ರದ್ದು ಈಗ ನಾ ಕ್ರೈಮ್ ಕ್ರಿಮಿನಲ್ ಆಂಟಿಸಿಡೆಂಟ್ಸ್ ಈಗ ನಾವು ತೆಗಿತಾ ಇದ್ದೀವಿ.
ಆರೋಪಿಗಳು ದಕ್ಷಿಣ ಕನ್ನಡದಲ್ಲೇ ಸಿಕ್ಕಿರೋದಾ ಅಥವಾ ಅವ್ರು ಎಸ್ಕೇಪ್ ಆಗಿ ಟ್ರೈ ಮಾಡಿದ್ರು?
ಆರೋಪಿಗಳನ್ನ ಎಲ್ಲಿ ಅರೆಸ್ಟ್ ಮಾಡಿದ್ದು ಸರ್?
ಅಲ್ಲ, ಅದು ನಮ್ಮ ಪೊಲೀಸ್ ಇನ್ಫಾರ್ಮೇಷನ್ ಸಿಸ್ಟಮ್ ಆಧಾರ ಮೇಲೆ ಅವ್ರಿಗೆ ಹಿಡಿದಿದ್ದೀವಿ.
ಸರ್, ಹೇಗೆ ಎಲ್ಲಿ ಹಿಡಿದದ್ದು ಏನಂತ, ಯಾರನ್ನ ಎಲ್ಲಿ ಹಿಡಿದದ್ದು ಅಂತ, ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದು?
ಸರ್, ಇವಾಗ
ಅದು ಈಗ ಡಿಸ್ಕ್ಲೋಸ್ ಮಾಡಲಿಕ್ಕೆ ಆಗಲ್ಲ.
ಸರ್, ಈಗ ವಿಡಿಯೋ ವೈರಲ್ ಆಗಿದ್ರಲ್ಲಿ ಇಬ್ರು ಬುರ್ಕಾಧಾರಿ ಮಹಿಳೆಯರು ಬಂದಿದ್ರು.
ಅದೇ ಹೇಳಿದ್ದೀವಿ, ಆ ಬುರ್ಕಾಧಾರಿ ಲೇಡೀಸ್ ನಿಯಾಜು ರಿಲೇಟಿವ್ಸ್ ಅವ್ರಿಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಈಗ ಮುಂದಿನ ದಿವಸದಲ್ಲಿ ಅವರಿಗೆ ತನಿಖೆಗೆ ಕರಿತೀವಿ.
ಸರ್, ಈಗ ಮೂರು ಮಂದಿಯ ಮೇಲೆ ಇಲ್ಲಿ ಚೂರಿ ಇರಿದಾಗಿರುವಂತದ್ದು, ಸೊ ಅದ್ರ ಬಗ್ಗೆ ಏನು ಇನ್ವೆಸ್ಟಿಗೇಷನ್?
ಹಾಂ, ಆ ಸಂ ಮೊನ್ನೆ ನಿನ್ನೆ ಬೆಳಿಗ್ಗೆ ಕೆಲವು ಕಡೆ ಅಹಿತಕರ ಘಟನೆಗಳು ನಡೆದಿತ್ತು. ಆ ಬಂದ್ ಸಂಬಂಧಪಟ್ಟ ಟೋಟಲ್ ಒಟ್ಟಾರೆ ಆರು ಕೇಸ್ ದಾಖಲಾಗಿತ್ತು. ಮೂರು ಕೇಸಲ್ಲಿ ಅನ್ನ ಬಸ್ಸಸ್ ಮೇಲೆ ಅನ್ನ ಸ್ಟೋನ್ ಪೆಲ್ಟಿಂಗ್ದು ಮತ್ತು ಮೂರು ಅನ್ನ ಹಲ್ಲೆಗಳದು. ಆ ಸ್ಟೋನ್ ಪೆಲ್ಟಿಂಗ್ ಕೇಸ್ ಸಂಬಂಧಪಟ್ಟ ಮೂರು ಜನಕ್ಕೆ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ಆ ಚುರಿ ಕೇಸಲ್ಲಿ ಏನ ಐಡೆಂಟಿಫಿಕೇಶನ್ ವರ್ಕ್ ನಡೀತಾ ಇದೆ. ಯಾಕೆಂದರೆ ನಿನ್ನೆ ಪೊಲೀಸ್ ಇಲಾಖೆ ಪೂರ್ತಿ ಸಂಪೂರ್ಣವಾಗಿ ಆ ಪ್ರೊಸೆಷನ್ ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ತುಂಬ ಬ್ಯುಸಿ ಇದ್ದರು. ಬಟ್ ಇವತ್ತಿಂದ ಬೆಳಿಗ್ಗೆಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಮೂರು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ಸಾಯಂಕಾಲ ಒಳಗಡೆ ಇನ್ನೂ ಸಾಕಷ್ಟು ಜನ ಅರೆಸ್ಟ್ ಆಗ್ತಾರೆ.
ಅಲ್ಲ ಏ, ಅಲ್ಲ, ಮೂರು ಜನ ಸ್ಟೋನ್ ಪೆಲ್ಟಿಂಗ್ ಇದಕ್ಕೆ, ಆಮೇಲೆ ಚೂರಿ ಇರ್ತಕ್ಕೆ ಮೂರು ಜನ.
ಸ್ಟೋನ್ ಪೆಲ್ಟಿಂಗ್ಗೆ ಅಲ್ಲ, ಅದು ಐಡೆಂಟಿಫೈ ಮಾಡಬೇಕು. ಈಗ
ಸರ್, ಅಲ್ಲಿ ಕಾರಲ್ಲಿ ಒಟ್ಟು ಐದು ಜನ ಇದ್ರು ಅಂತ ಹೇಳಿ ಸರ್ ಸುಹಾಸ್ ಒಟ್ಟಿಗೆ, ಮತ್ತೆ ಮೂವರು ಜನ ಐಡೆಂಟಿಫಿಕೇಶನ್.
ಐದು ಜನ ಸ್ವಿಫ್ಟ್ ಕಾರಲ್ಲಿ, ಇಬ್ಬರು ಪಿಕಪ್ ವೆಹಿಕಲಲ್ಲಿ, Bolero pickup.
Suhas ಕಾರಲ್ಲಿ ಅವನ ಬಾಡಿ ಗಾರ್ಡ್ ಐಡೆಂಟಿಫಿಕೇಶನ್.
ಪಿಕಪ್ ಯಾರ್ದಂತ ಗೊತ್ತಾಗಿದೆ ಸರ್? ಪಿಕಪ್ ಇದು ಫೈಂಡ್ ಔಟ್ ಆಗಿದೆ ಸರ್, ಯಾರ್ದು?
ಪಿಕಪ್ ಓನರ್ ಐಡೆಂಟಿಫೈ ಆಗಿದೆ. ಅವ್ರಿಗೆ ನಾವು ಸ್ಟೇಷನ್ಗೆ ಕರೆದಿದ್ದೀವಿ, ವಿಚಾರಣೆ ಮಾಡ್ತಾ ಇದ್ದೀವಿ.
ಸುಹಾಸ್ ಕಾರ್.
ಆದಿ ಇದು ಫಾಜಿಲ್ ಅವರು ತಮ್ಮ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ಇಲ್ಲ, ಅವರ ಪೇರೆಂಟ್ಸ್ ಏನೋ ಸ್ಪೀಕರ್ ಅವರಿಗೆ ಬೆಳಗ್ಗೆ ಫೋನ್ ಮಾಡಿದ್ರು ಅಂತ, ಏನಾದ್ರು political ಪ್ರೆಷರಿಗೋಸ್ಕರ.
See, no political pressure. Every criminal pleads innocence. So ಅದರಲ್ಲಿ I will not comment.
Sir, Suhas ಕಾರಲ್ಲಿ ಒಬ್ಬರಿಗೆ ಗಾಯ ಆಗಿತ್ತಲ್ಲ ಸರ್, ಮತ್ತೆ ಮೂವತ್ತೇನು ಐಡೆಂಟಿಫಿಕೇಶನ್ ಆಗಿದೆ? ಅವರ ಕಾರಲ್ಲಿ ಐದು ಜನ ಇದ್ರು ಅಂತ ಹೇಳಿ.
ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ, ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ. ಅವ್ರದ್ದು ಹೆಸರು ಎಫ್ ಐ ಆರ್ದಲ್ಲಿ ಇದೆ. ಹ್ಞೂ
Sir, anything about the timing? I mean, soon after this mob lynching, they did.
ಇಲ್ಲ, this was their third attempt. So ಅದಕ್ಕಿಂತ ಮುಂಚೆ ಕೂಡ ಅವರು ಎರಡು ಟೈಮ್ ಅಟೆಂಪ್ಟ್ ಮಾಡಿದರು. ಆವಾಗ ಇವ್ರದ್ದು ಕೆಲವು ಟೀಮ್ ಮೆಂಬರ್ಸ್ ಆ ಸ್ಪಾಟಲ್ಲಿ ಇರಲಿಲ್ಲ, ಸ್ಪಾಟಿಂದ ತುಂಬ ದೂರ ಇತ್ತು, ಅದಕ್ಕಾಗಿ ಅವ್ರಿಗೆ ಮೊಬಿಲೈಸ್ ಮಾಡಲಿಕ್ಕೆ ಆಗಲಿಲ್ಲ.
Adil and you know Mehroof, everyone else ಅವರು ಇದು ಸುಪಾರಿ killers sir or
Not supari killers, but that team was formed. ಈಗ ಪ್ರತಿಯೊಬ್ಬರದ್ದು ಅವರು ಯಾವ ಕಾರಣಕ್ಕೆ, ಯಾವ ಮೋಟಿವ್ಗೆ ಸೇರಿದ್ದಾರೆ, ಅದು ಈಗ ಪೊಲೀಸ್ ಕಸ್ಟಡಿಲಿ ಗೊತ್ತಾಗುತ್ತೆ.
ಸರಿ, ಸಫ್ವಾನ್ ಗ್ಯಾಂಗ್ ಬಗ್ಗೆ ಸ್ವಲ್ಪ ಮಾಹಿತಿ. ಸಫ್ವಾನ್ ಗ್ಯಾಂಗ್ ಯಾವಾಗ ಇದು ಮಾಡಿದ, ಅವನ ಮೇಲೆ ಎಷ್ಟು ಕೇಸಸ್ಗಳಿವೆ ಮತ್ತು ಈ ಅವನೊಟ್ಟಿಗೆ ಇದ್ದವರು ಈ ಇಲ್ಲಿಂದ ಚಿಕ್ಕಮಗಳೂರಿಂದ ಬಂದವರು ಕೂಡ, ಅದು ಯಾವ ರೀತಿ?
ಸೊ ಸಫ್ವಾನ್ ಈ ಟೀಮ್ಗೆ ನಾ ಇದು ಇವ್ರ ಜೊತೆಗೆ ನಾ ಇದು ರಿವೆಂಜ್ ತಗೊಳ್ಳಿಕ್ಕೆ ಕಟ್ಟಿದ್ರು. ಇದರಲ್ಲಿ ನ ಕೆಲವರು ನ ಮೇಲೆ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ಇಲ್ಲ, ಅವರು ಅನ್ನ ಫ್ರೆಂಡ್ಶಿಪ್ ಅಥವಾ ಬೇರೆ ಮೋಟಿವ್ಗೆ ಇವ್ರ ಜೊತೆ ಸೇರಿದ್ದಾರೆ. ಅದೇ ರೀತಿ ಕಲ್ಸಾಯಿಂದ ಈ ಇಬ್ಬರು ರಂಜಿತ್ ಮತ್ತು ನಾಗರಾಜ್ ಕೂಡ ಇದೇ ಕೆಲಸಕ್ಕೆ ಬಂದಿದ್ರು. ಅವ್ರದ್ದು ನಾ ಈಗ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ನಾವು ತಿಳ್ಕೊಳ್ತಾ ಇದ್ದೀವಿ. ಸೊ ಎಕ್ಸಾಕ್ಟ್ ಮೋಟಿವ್, ಯಾವ ಕಾರಣಕ್ಕೆ ಯಾರ್ಯಾರು ಜಾಯಿನ್ ಮಾಡಿದ್ರು, ಅದು ಎಕ್ಸಾಕ್ಟ್ಲಿ ನಾವು ಈಗ ಇವತ್ತು ಅವ್ರಿಗೆ ಜುಡಿಷರಿ ಮುಂದೆ ಹಾಜರು ಮಾಡಿಸಿ ಪೊಲೀಸ್ ಕಸ್ಟಡಿಗೆ ತಗೊಳ್ತೀವಿ, ಆವಾಗ ಗೊತ್ತಾಗ್ತದೆ.
ಸರ್, ಇದರಲ್ಲಿ ಕಮ್ಯುನಲ್ ರಿವೆಂಜ್ ಇತ್ತ ಅಥವಾ ಏನಾದ್ರು ಬೇರೆ ವ್ಯವಹಾರದ ಮೇಲೆ ಅವರಿಗೆ ರಿವೆಂಜ್ ಸ್ಟಾರ್ಟ್ ಆಯ್ತು?
ಈಗಾಗಲೇ ನಾನು ಸ್ಪಷ್ಟ ಮಾಡಿದ್ದೀನಿ, ಒಂದು ಪರ್ಸನಲ್ ರೈವಲ್ರಿ ಇತ್ತು, ಇನ್ನೊಂದು ಅನ್ನ ಆದಿಲ್ದು ಬೇರೆ ಕಾರಣ ಇತ್ತು, ಅದಕ್ಕಾಗಿ ಇಬ್ಬರು ಸೇರಿ ಇದು ಅನ್ನ ಪ್ಲಾನಿಂಗ್ ಮಾಡಿದ್ದಾರೆ.
ಸರ್, ರಂಜಿತ್ ಮತ್ತು ನಾಗರಾಜ್ ಇವರು ಸಫ್ವಾನ್ ಗ್ಯಾಂಗ್ನವರು.
ಈಗ ಅದೇ ಹೇಳ್ತಾ ಇದ್ದೀವಿ, ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ನಾವು ಫರ್ದರ್ ಸ್ಟೇಟ್ಮೆಂಟ್ ತಗೊಳ್ತೀವಿ, ಇಂಟ್ರೋಗೇಷನ್ ಮಾಡ್ತೀವಿ, ಆವಾಗ ಗೊತ್ತಾಗುತ್ತೆ.
ಸರ್, ಯಾವ ರೀತಿ ಸರ್ ಯಾವ ರೀತಿ ಅವರನ್ನ ಟ್ರ್ಯಾಕ್ ಮಾಡಿದ್ರು
ಎಲ್ಲ ಅಟ್ಯಾಕ್ ಮಾಡಿದ್ದಾರೆ. ಸೊ ಹಾ, I mean ಹೇಗೆ sir, I mean were they trying to escape?
So immediately after incident ಅವರು ಅನ್ನ ಸ್ವಿಫ್ಟ್ ಕಾರಿಂದ ಎಸ್ಕೇಪ್ ಆಗಿದ್ದಾರೆ. ಆಮೇಲೆ ಕೆಲವು ಡಿಸ್ಟೆನ್ಸ್ ನಂತರ ಅವರು ಆ ಸ್ವಿಫ್ಟ್ ಕಾರ್ಗೆ ಬಿಟ್ಟು ಬೇರೆ ಕಡೆ ಅದು ಹೈಡ್ ಆಗಿ ಆಮೇಲೆ ಎಸ್ಕೇಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಯಾಕೆಂದರೆ ಆ ದಿವಸ ಪೊಲೀಸ್ದು ಚೆಕಿಂಗ್ ತುಂಬ ನಡೀತಾ ಇತ್ತು. So they were hiding at a safe place somewhere between Bajpe and Moodbidri. ಆವಾಗ ನಾವು ನಮ್ಮ ಹ್ಯೂಮನ್ ಇಂಟೆಲಿಜೆನ್ಸ್ ಮತ್ತು ಟೆಕ್ನಾಲಜಿಕಲ್ ಇಂಟೆಲಿಜೆನ್ಸ್ ಬಳಕೆ ಮಾಡಿ ಅವ್ರಿಗೆ ಟ್ರ್ಯಾಕ್ ಮಾಡಿದ್ದೀವಿ. But since on that day the night check post and police presence was more, so ಅದಕ್ಕಾಗಿ ಅವರು ಕೆಲವು ದಿವಸ ಹೈಡ್ ಆಗಿ ಆಮೇಲೆ ಎಸ್ಕೇಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು.
ಸರ್? ಅವರು ಗಾಡಿ ಅಲ್ಲೇ ಬಿಟ್ಟು ಹೋಗಿದ್ರಲ್ಲ, ಅದರ ನಂತರ ಬೇರೆ ಗಾಡಿಯಲ್ಲಿ
ಅಲ್ಲ, ಅವರು ಗಾಡಿ ಅಲ್ಲಿ ಏನ ಒಂದು ಪಿಕಪ್ ಗಾಡಿಗೆ ಅಲ್ಲಿ ಸ್ಪಾಟಲ್ಲಿ ಬಿಟ್ಟು ಹೋಗಿದ್ರು. ಸ್ವಿಫ್ಟ್ ಕಾರ್ಗೆ ಅವರು ಇನ್ನೂ ಸ್ವಲ್ಪ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿ ಆಮೇಲೆ ಅಲ್ಲಿಂದ ಬಿಟ್ಟು ಹೋಗಿದ್ರು.
ಸರ್, ನಿಷೇಧಾಜ್ಞೆ ಕೂಡ ಮೆರವಣಿಗೆ ನಡೀತು, ಒಂದು ಮದುವೆ, ಒಂದು ಬೇರೆ ಕಾರ್ಯಕ್ರಮಗಳು ರದ್ದಾಗಿದ್ದಾವೆ.
ಈಗ ಪ್ರತಿಯೊಂದು ಕೆ ಎಲ್ಲೆಲ್ಲಿ ವೈಲೇಷನ್ ಆಗಿದೆ ಖಂಡಿತ ನಾವು ಕ್ರಮ ತಗೊಳ್ತೀವಿ. ನಿನ್ನೆ ವಾಸ್ ಎ ವೆರಿ ಏನ ಆ್ಯಕ್ಷನ್ ಪ್ಯಾಕ್ ಡೇ, ಅದಕ್ಕಾಗಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಏನ ಅದರಲ್ಲಿ ಬ್ಯುಸಿ ಇತ್ತು. ಆದ ನಂತರ ಸೋಷಿಯಲ್ ಮೀಡಿಯಾ ಸಂಬಂಧಪಟ್ಟ ಕೆಲವು ವದಂತಿಗಳ ಮೇಲೆ ನಾವು ಕೇಸಸ್ ದಾಖಲು ಮಾಡಿದ್ದೀವಿ. ನಿನ್ನೆ ಸುಮಾರು ಹದಿನೈದು ಕೇಸ್ ನಾವು ಓನ್ಲಿ ಸೋಷಿಯಲ್ ಮೀಡಿಯಲ್ಲಿ ಪ್ರಚೋದನಕಾರಿ ಹೇಳಿಕೆಗಳು ಅಥವಾ ಸುಳ್ಳ ವದಂತಿಗಳು ಸ್ಪ್ರೆಡ್ ಮಾಡೋ ಸಂಬಂಧಪಟ್ಟ ದಾಖಲು ಮಾಡಿದ್ದೀವಿ. ಮತ್ತು ಇವತ್ತು ಕೂಡ ಯಾರ್ಯಾರು ಬಂದ್ ಸಂಬಂಧಪಟ್ಟ ವೈಲೇಷನ್ ಮಾಡಿದ್ದಾರೆ ಅದರ ಮೇಲೆ ಕೂಡ ನಾವು ಕ್ರಮ ತಗೊಳ್ತೀವಿ.
ಸರ್, ಈಗ ರಿವೆಂಜ್ ಝೋನ್ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದೆ ಅಕೌಂಟ್ ಅದ ಯಾರು ಅಂತ ಐಡೆಂಟಿಫೈ ಆಗಿದೆ?
ಸೊ That account Instagram ಅಕೌಂಟ್ದು ಅನ್ನೋ ಪ್ರೊಸೀಜರ್ ನಡೀತಾ ಇದೆ ವೆರಿಫಿಕೇಷನ್ದು. ಆದರೆ ಅದು ಕೂಡ ನಾವು ಹೇಳ್ತೀವಿ that many false things are being spread. ಯಾಕೆಂದರೆ ಅದು ಅಕೌಂಟ್ ಕ್ರಿಯೇಷನ್ ಡೇಟ್ ಮತ್ತು ಅಕೌಂಟ್ಸ್ ಫಾಲೋವರ್ ಎಲ್ಲ ಈಗ ನಾವು ಸ್ಪಷ್ಟವಾಗಿ ನೋಡಿದರೆ many addition addition are there. So no, we are verifying, that's I am not commenting that it is an false or true.
That is also false information. What
ನಾವು ವೆರಿಫೈ ಮಾಡ್ತಾ ಇದ್ದೀವಿ.
ಪಂಜಿಮೊಗರಲ್ಲಿ ಪಬ್ಲಿಕ್ ಪ್ಲೇಸಲ್ಲಿ ತಲ್ವಾರು ಬೀಸ್ಕೊಂಡು ಓಡಾಡ್ತಿದ್ರು ಅಂತ ಒಂದು.
ಅದು ಕೂಡ ಕೇಸ್ ದಾಖಲಾಗಿದೆ, ಆಮೇಲೆ ಅವ್ರ ಐಡೆಂಟಿಫಿಕೇಶನ್ ಪ್ರಾಸೆಸ್ ನಡೀತಾ ಇದೆ.
ಇಲ್ಲ, ಒನ್ ಫಾರ್ಟಿ ಫೋರ್
ಕರ್ಫ್ಯೂ ಅನ್ನ ಕೆಲವು ದಿವಸ ಕಂಟಿನ್ಯೂ ಇರುತ್ತೆ, ಆದ ನಂತರ ನಿಷೇಧಾಜ್ಞೆ ಆಮೇಲೆ ನೋಡುವ.
ಸರ್, ಇದು ಫಸ್ಟ್ ಅದು ಬಾಂಬ್ ಲಿಂಚಿಂಗ್ ಇದರಲ್ಲಿ ಈಗೇನಾದರೂ ಬಂತ? ವಾಟ್ಸ್ the reason, ಏನು ಅಂತ ನಿಮ್ದು, is there anything?
ಇಪ್ಪತ್ತೊಂದು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ, ಅವ್ರಿಗೆ ತನಿಖೆ ಮಾಡ್ತಾ ಇದ್ದೀವಿ. ಆ್ಯಂಡ್ ಐ ವಿಟ್ನೆಸ್ ಇದು ಸ್ಟೇಟ್ಮೆಂಟ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಎಕ್ಸಾಕ್ಟ್ ಸ್ಟೋರಿ ಕೆಲವು ದಿವಸ ನಂತರ ಕ್ಲಿಯರ್ ಆಗ್ತದೆ.